ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ನನ್ನ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ಸಂಜೆ ವ್ಲಾಗ್ನ ನಾನು ಶೂಟ್ ಮಾಡ್ತಾ ಇದ್ದೀನಿ. ಹಾಗೆ ಸಾಧ್ಯವಾದರೆ ಇದನ್ನು ಬೆಳಗ್ಗೆಗೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಈ ಮನೆಯಲ್ಲಿ ನಾನು ಸೆಕೆಂಡ್ ಟೈಮ್ ವ್ಲಾಗ್ನ ಶೂಟ್ ಮಾಡ್ತಾ ಇರೋದು. ಫಸ್ಟ್ ಡೇ ಹಾಲುಕ್ಸೋ ದಿನದ್ದು ಶೂಟ್ ಮಾಡಿದ್ದೆ, ಇವತ್ತು ಸೆಕೆಂಡ್ ಟೈಮ್ ನಾನು ಮಾಡ್ತಾ ಇರೋದು. ಹಾಗೆ ಹೊಸ ಟ್ರೈಪೋಡಲ್ಲಿ ನಾನು ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. ಟ್ರೈಪೋಡ್ ತರಿಸಿ ಒಂದು ತಿಂಗಳಾಗಿತ್ತು ಹತ್ತತ್ರ. ಆ ಮನೆಯಲ್ಲಿ ಇದ್ದಾಗಲೇ ತರಿಸಿದ್ದೆ, ಆದರೆ ಅದನ್ನು ಓಪನ್ ಮಾಡಿರಲಿಲ್ಲ. ಅಂದರೆ ಓಪನ್ ಮಾಡಿ ನೋಡಿ ಹಾಗೆ ಇಟ್ಟಿದ್ದೆ, ಅದರಲ್ಲಿ ಯಾವುದೇ ವ್ಲಾಗ್ಸ್ನ ನಾನು ಶೂಟ್ ಮಾಡಿರಲಿಲ್ಲ. ಇವತ್ತು ಓಪನ್ ಮಾಡಿ ನೀಟಾಗಿ ವ್ಲಾಗ್ಸ್ನ ಶೂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಸಂಜೆ ಇವಾಗ ಪಾವ್ ಭಾಜಿ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ತರಕಾರಿ ಕಟ್ ಮಾಡಿದ್ದೀನಿ. ಬಟಾಣಿ, ಆಲೂಗಡ್ಡೆ ಮತ್ತು ಕ್ಯಾರೆಟ್ನ ಬೇಯಿಸ್ಕೋಬೇಕು. ಅದು ಬೇಯೋಷ್ಟರೊಳಗೆ ಸ್ವಲ್ಪ ಕಾಫಿ ಕುಡಿಬೇಕು. ಕಾಫಿ ಕುಡಿದು ಆಮೇಲೆ ಅದನ್ನು ಮಾಡ್ಕೊತೀನಿ. ಈ ಉರಿಯೋ ಬಿಸಿಲಿಗಂತೂ ಪ್ರತಿದಿನ ಗಿಡಗಳಿಗೆ ನೀರು ಹಾಕಲಿಲ್ಲ ಅಂದರೆ ಒಣಗೇ ಹೋಗ್ತವೆ. ಟೆರೆಸ್ ಮೇಲಿರೋ ಗಿಡಗಳಂತೂ ಖಂಡಿತವಾಗ್ಲೂ ಒಣಗೋಗ್ತವೆ. ಪ್ರತಿದಿನ ಸಂಜೆ ನಾನು ಗಿಡಗಳಿಗೆ ನೀರು ಹಾಕ್ತೀನಿ. ಬೆಳಗ್ಗೆ ಹೊತ್ತು ಹಾಕೋಕ್ಕಾಗಲ್ಲ, ಅದಕ್ಕೋಸ್ಕರ ಸಂಜೆ ಟೈಮು ಬಿಸಿಲು ಕಡಿಮೆ ಆದಮೇಲೆ ನೀರು ಹಾಕ್ತೀನಿ. ಇದೆಲ್ಲ ಪಾಟ್ಸ್ಗಳು ಇಲ್ಲೇ ಇದ್ವು, ನಾನು ತೊಗೊಂಡು ಬಂದಿದ್ದು ಒಂದು 2-3 ಅಷ್ಟೇ. ಎಲ್ಲ ಓನರ್ ಮನೆ ಪಾಟ್ಸ್ಗಳೇ. ಆಂಟಿನೂ ಬಂದು ಗಿಡಗಳಿಗೆ ನೀರು ಹಾಕ್ತಿರ್ತಾರೆ. ಅವರು ಟೆರೆಸ್ ಮೇಲೆ ಬಂದಾಗೆಲ್ಲ ಅವರು ಗಿಡಗಳಿಗೆ ನೀರು ಹಾಕ್ಬಿಟ್ಟು ಹೋಗಿರ್ತಾರೆ. ಇವತ್ತು ನಿರೀಕ್ಷಣ ಸ್ಕೂಲಿಂದ ಕರ್ಕೊಂಡು ಬರೋವಾಗ ಕೆಂಪು ಕಲರ್ ಸೇವಂತಿಗೆ ಗಿಡನ ತೊಗೊಂಡು ಬಂದು ಹಾಕಿದ್ದೆ. ಆ ಪಾಟ್ ಖಾಲಿ ಇತ್ತು, ಅದಕ್ಕೋಸ್ಕರ ಅದನ್ನು ತೊಗೊಂಡು ಬಂದು ಹಾಕಿದ್ದೀನಿ. ಗುಲಾಬಿ ಗಿಡಗಳು ಸುಮಾರಿದೆ. ಗುಲಾಬಿ ಗಿಡ ಬೇಡ ಅಂತ ಹೇಳಿನೇ ಈ ಥರ ಸೇವಂತಿಗೆ ಗಿಡನ ತೊಗೊಂಡು ಬಂದು ಹಾಕಿದ್ದೀನಿ. ತುಳಸಿ ಇದೆ, ಗುಲಾಬಿ, ಹಾಗೆಯೇ ಒಂದು ಶೋ ಪ್ಲ್ಯಾಂಟ್ ಕೂಡ ಇದೆ, ಮತ್ತು ಮಲ್ಲಿಗೆ ಗಿಡನೂ ಇದೆ. ಇದೆಲ್ಲನೂ ಕ್ಲೀನ್ ಮಾಡಬೇಕು ಅಂದರೆ ಮಳೆ ಹುಯ್ಬೇಕು. ಮಳೆ ಬಂದ ಮೇಲೆ ಆ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ನೀಟಾಗಿ ಬಿಟ್ಟರೆ ಗಿಡಗಳು ಕೂಡ ಚೆನ್ನಾಗಿ ಬರ್ತವೆ. ಈ ಟೈಮಲ್ಲಿ ಕಟ್ ಮಾಡೋದು, ಕ್ಲೀನ್ ಮಾಡೋದೆಲ್ಲ ಮಾಡಿದ್ರೆ ಗಿಡಗಳು ಹಾಳಾಗಿಬಿಡ್ತವೆ. ಅದಕ್ಕೋಸ್ಕರ ಹೆಂಗಿದೆಯೋ ಹಾಗೇ ನೀರು ಹಾಕಿ ನೋಡ್ಕೊತಾ ಇದ್ದೀನಿ. ಮತ್ತು ಅಲ್ಲಿ ಗುಲಾಬಿ ಗಿಡದ ಪಾಟ್ ಒಳಗಡೆ 2 ಹಲಸಿನ ಬೀಜ ಹಾಕಿದರು ನಮ್ಮ ಮನೆಯವರು. ಅದು ಕೂಡ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಊರಿಗೆ ನೆಡೋಣ ಅಂತ ಹೇಳಿದರು, ಆದರೆ ಅವ್ರು ತೊಗೊಂಡೋಗಿ ನೆಟ್ಟಿಲ್ಲ. ಮಳೆ ಹೋದ್ಮೇಲೆ ತೊಗೊಂಡೋಗಿ ಅದನ್ನು ಊರಿಗೆ ನೆಡಬೇಕು. ಇವಾಗ ನಾನು ನಿಮಗೆ ಟ್ರೈಪೋಡ್ನ ತೋರಿಸ್ತಾ ಇದ್ದೀನಿ. ಈ ಟ್ರೈಪೋಡ್ನ ನಾನು ಅಮೆಝಾನಿಂದ ಆರ್ಡ್ರ್ ಮಾಡಿದ್ದೆ. ಒಂದು ತಿಂಗಳು ಆಯ್ತು ಅನಿಸುತ್ತೆ ಇದನ್ನು ತರಿಸಿ, ಓಪನೇ ಮಾಡಿರಲಿಲ್ಲ. ಇದನ್ನು ಜಸ್ಟ್ ನೋಡ್ಬಿಟ್ಟು ಹಾಗೆ ಇಟ್ಟಿದ್ದೆ. ಇವತ್ತು ಓಪನ್ ಮಾಡಿ ಅದಕ್ಕೆ ಕ್ಯಾಮ್ರಾ ಹಾಕಿ ವೀಡಿಯೋನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಟ್ರೈಪೋಡ್ ತುಂಬ ಚೆನ್ನಾಗಿದೆ, ಡಿಜಿಟೆಕ್ದು. 1,500ನೋ ಏನೋ ಕೊಟ್ಟೆ ಅನಿಸುತ್ತೆ ಇದಕ್ಕೆ ನಾನು. ಇದರ ಲಿಂಕ್ ಇದ್ದರೆ ಹಾಕ್ತೀನಿ. ನಾನು ಇದು ಟ್ರೈಪೋಡ್ ಆರ್ಡ್ರ್ ಮಾಡಿದಾಗ ನಿಜವಾಗ್ಲೂ ನಾನು ಇಷ್ಟೊಂದು ಗಟ್ಟಿಯಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಚಿಕ್ಕದು ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಇಷ್ಟೊಂದು ಸ್ಟ್ರಾಂಗ್ ಆಗಿರೋದು ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆ ನೋಡಿದ ತಕ್ಷಣ ಅಂತೂ ತುಂಬ ಖುಷಿಯಾಯಿತು. ಇದನ್ನು ಡೆಲಿವರಿ ಮಾಡೋದಕ್ಕೆ ಅಮೆಝಾನವ್ರು ಬಂದು ನನ್ನ ಕೈಲಿ ಕೊಡ್ತಾಯಿದ್ದಾರೆ. ನಾನು ಇಷ್ಟೊಂದು ದೊಡ್ಡದು ಏನು ಆರ್ಡ್ರ್ ಮಾಡಿದ್ದೀನಿ ಅಂತ ನನಗೆ ಕನ್ಫ್ಯೂಸ್ ಆಯಿತು. ಏನಿರ್ಬೋದು, ಇದನ್ನು ಯಾವಾಗ ನಾನು ಆರ್ಡ್ರ್ ಮಾಡಿದೆ, ಇಷ್ಟೊಂದು ದೊಡ್ಡದು ಏನು ಬಂದಿದೆ ಅಂತ ಓಪನ್ ಮಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಇದು ಟ್ರೈಪೋಡ್ ಬಂದಿರೋದು ಅಂತ ಹೇಳಿ. ನಾನು ಅಂದ್ಕೊಂಡಿದ್ದೆ ಟ್ರೈಪೋಡ್ ಇದರಲ್ಲಿ ತುಂಬ ಚಿಕ್ಕದೇ ಬರುತ್ತೆ, ಇಷ್ಟೊಂದು ಸ್ಟ್ರೆಂತ್ ಇರೋದು ಸ್ಟ್ರಾಂಗ್ ಇರೋದು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಕೊಟ್ಟಿರೋ ದುಡ್ಡಿಗೆ ಇದು ವರ್ತ್ ಅಂತ ಅನಿಸುತ್ತೆ. ತುಂಬಾ ಸ್ಟ್ರಾಂಗ್ ಇದೆ, ತುಂಬಾ ಚೆನ್ನಾಗಿದೆ. ಸ್ಟ್ಯಾಂಡಲ್ಲಿ ಹೈಟ್ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾನು ಇಲ್ಲಿ ರೊಟೇಟ್ ಮಾಡ್ತಿದ್ದೀನಿ ನೋಡಿ, ಅದು ಕೂಡ ಹೈಟ್ನ ಅಡ್ಜಸ್ಟ್ ಮಾಡ್ಕೊಳ್ಳೋ ಅಂಥದ್ದು, ಅದು ಕೂಡ ತುಂಬಾ ಚೆನ್ನಾಗಿದೆ. ನಂದು ಹಳೆ ಟ್ರೈಪೋಡ್ ತುಂಬ ಚಿಕ್ಕದಿತ್ತು, ಅದು ಹಾಳಾಗಿತ್ತು, ಅದಕ್ಕೋಸ್ಕರ ಇದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಇವಾಗ ನಾನು ಪಾವ್ ಭಾಜಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ತರಕಾರಿನ ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ಆಲೂಗಡ್ಡೆ, ಬಟಾಣಿ ಮತ್ತು ಕ್ಯಾರೆಟು ಎಲ್ಲ ಕಡಿಮೆನೇ ನಾನು ಹಾಕ್ಕೊಂಡಿದ್ದೀನಿ ಕುಕ್ಕರಲ್ಲಿ ಬೇಯಿಸೋದಕ್ಕೆ ಅಂತ ಹೇಳಿಬಿಟ್ಟು. ಇಷ್ಟು ಸಾಕು. ನಾನಿಲ್ಲಿ ಒಂದು ಚಿಕ್ಕ ಆಲೂಗಡ್ಡೆ, ಹಾಗೆ ಅರ್ಧ ಕ್ಯಾರೆಟು ಮತ್ತು ಸ್ವಲ್ಪ ಬಟಾಣಿ ಇಷ್ಟನ್ನು ಬೇಯಿಸಿಟ್ಕೊಂಡಿದ್ದೀನಿ. ಎಲ್ಲ ಬೇಯಿಸಿ ಇಟ್ಕೊಂಡಾದ ನಂತರ ಇವಾಗ ಒಂದು ಪಾತ್ರೆಗೆ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಹಾಕಿ ಅದರಲ್ಲಿ ನಾನು ಈರುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಪಾವ್ ಭಾಜಿಗೆ ಬೆಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಾನು ಮನೆ ಬೆಣ್ಣೆನ ಹಾಕಿಬಿಟ್ಟು ಪಾವ್ ಭಾಜಿ ಮಸಾಲಾನ ಮಾಡ್ತಾಯಿರೋದು. ಆಚೆದು ಹಾಕಿದ್ದೀನಿ, ಅಮೂಲ್ ಅವ್ರದ್ದು ಕೂಡ ಹಾಕಿದ್ದೀನಿ. ಮನೆ ಬೆಣ್ಣೆನಲ್ಲೇ ಫ್ರೈ ಮಾಡ್ತಾ ಇರೋದು. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ಈರುಳ್ಳಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕುಕ್ಕರಲ್ಲಿ ಬೇಯಿಸಿರುವಂತಹ ತರಕಾರಿನ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇದು ಸ್ವಲ್ಪ ಎಣ್ಣೆಯಲ್ಲಿ ಹಾಕಿರೋದು ಚೂರು ಬಾಡಿಸಿದ ನಂತರ ಇದಕ್ಕೆ ನಾನಿವಾಗ 1 ಸ್ಪೂನ್ ಅರಿಶಿನದ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಹಾಗೆಯೇ ಇದಕ್ಕೆ ಪಾವ್ ಭಾಜಿ ಮಸಾಲ ಇಷ್ಟನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಪಾವ್ ಭಾಜಿ ಮಸಾಲ ಆಚೆಯಿಂದ ತೊಗೊಂಡು ಬಂದಿದ್ದು, ನಾನು ಮನೇಲಿ ಮಾಡಿದ್ದಲ್ಲ. ಇಷ್ಟನ್ನು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಪೌಡರಲ್ಲಿರುವಂತಹ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ನಾನು ಬೇಯಿಸಿರುವಂತಹ ತರಕಾರಿನ ಹಾಕೋತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಬಟಾಣಿ, ಕ್ಯಾರೆಟು ಇಷ್ಟನ್ನು ಬೇಯಿಸಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇವಾಗಲೇ ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ಚೂರು ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿನೂ ಕೂಡ ನಾನು ಬಾಣಲಿನಲ್ಲೂ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಪಾವ್ ಭಾಜಿಗೆ ಬೆಣ್ಣೆ ಹಾಕಿದ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಎಣ್ಣೆ ಹಾಕೋದ್ರ ಬದಲು ಬೆಣ್ಣೆನಲ್ಲೇ ಮಾಡಿದ್ದೀನಿ. ಬೇಕಿದ್ದರೆ ಎಣ್ಣೆನೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆಯೇ ಈ ಮಸಾಲಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಬೇಕು. ನಾನು ಉಪ್ಪು ಹಾಕೋದನ್ನು ತೋರಿಸ್ಲಿಲ್ಲ ಇಲ್ಲಿ. ಮತ್ತು ಅಂಗಡಿಯಿಂದ ನಾನು ಅಮೂಲ್ ಅವ್ರದ್ದು ಬಟರ್ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈ ಬಟರ್ ನನ್ನ ಮಗಳಿಗೆ ಇಷ್ಟ, ಅದಕ್ಕೋಸ್ಕರ ನಾನು ಹಾಕ್ತಾ ಇರೋದು. ಇದು ಹಾಕಿದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ, ಅಮೂಲ್ ಅವ್ರದ್ದು ಕೂಡ ಚೆನ್ನಾಗಿದೆ.
ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನಮ್ಮ ಇಂಡಿಯನ್ ಫುಡ್ಗಳಿಗೆ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ಅಂತಂದರೆ ಆ ಅಡುಗೆ ಇನ್ಕಂಪ್ಲೀಟ್ ಅಂತ ಅನ್ನಿಸ್ಬಿಡುತ್ತೆ. ಹಾಗೆ ಟೇಸ್ಟ್ ಕೂಡ ಕಡಿಮೆ ಆಗುತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ. ಕರಿಬೇವು ಸೊಪ್ಪಲ್ಲಿ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರೋದು ನಮ್ಮ ಇಂಡಿಯನ್ ಫುಡ್ಸು. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ನೀರು ಬಿಟ್ಟು ಅದನ್ನು ಇವಾಗ ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿನಲ್ಲಿದ್ದರೆ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಗಟ್ಟಿ ಆದರೆ ಚೆನ್ನಾಗಿರೋದಿಲ್ಲ. ಇವಾಗ ನಾನು ಪಾವ್ ಬನ್ನನ್ನು ಬಿಸಿ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ಅಮೂಲ್ ಅವ್ರ ಬಟರ್ ಹಾಕಿಬಿಟ್ಟು ಪಾವ್ ಬನ್ನನ್ನು ಬಿಸಿ ಮಾಡ್ತಾಯಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಪಾವ್ ಬಜ್ಜಿನ ಮಾಡಿರೋದು ಮನೆಯಲ್ಲಿ. ಯಾವಾಗಲೂ ಏನು ಎಲ್ಲ ಥರ ಸ್ನ್ಯಾಕ್ಸ್ಗಳನ್ನೂ ಏನು ಮನೆಯಲ್ಲಿ ಮಾಡಲ್ಲ, ಯಾವಾಗಲಾದರೂ ನನ್ನ ಮಗಳು ಕೇಳಿದಾಗ ಮಾಡಿಕೊಡ್ತೀನಿ ಅಷ್ಟೇ. ಕಂಟಿನ್ಯೂಸ್ ಆಗಿ ಏನು ಇದನ್ನೆಲ್ಲ ನಾನು ಯಾವಾಗಲೂ ಮಾಡೋದಿಲ್ಲ ಮನೆಯಲ್ಲಿ. ಇವಾಗ ಪಾವ್ ಬಜ್ಜಿ ರೆಡಿಯಾಗಿದೆ. ಇವಾಗ ಇದನ್ನು ತಿನ್ನೋದಷ್ಟೇ. ಇದನ್ನು ಹೊರಗಡೆ ಚಾಟ್ ಸೆಂಟರಲ್ಲಿ ಸರ್ವ್ ಮಾಡುವಾಗ ಈರುಳ್ಳಿ, ಸೌತೆಕಾಯಿ ಮತ್ತು ನಿಂಬೆಹಣ್ಣು ಇದನ್ನೆಲ್ಲ ಕೊಡ್ತಾರೆ. ಆದರೆ ನಾವಿವಾಗ ಇದನ್ನೇನು ಇಟ್ಕೊಂಡಿಲ್ಲ, ಯಾಕಂದರೆ ನಮ್ಗೆ ಅದೇನು ಬೇಕು ಅಂತ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ನಾವು ಹಾಗೇ ಡೈರೆಕ್ಟಾಗಿ ತಿಂತಾಯಿದ್ದೀವಿ. ನಾವಿದನ್ನು ಸ್ಟಾರ್ಟ್ ಮಾಡಿದಾಗ ಸಂಜೆ ಬೆಳಕಿತ್ತು. ನಾವಿದನ್ನು ಮುಗಿಸಿ ತಿನ್ನೋಷ್ಟ್ರೊಳಗಾಗಲೇ 7 ಗಂಟೆ ಕತ್ತಲೆ ಆಗೋಗ್ಬಿಟ್ಟಿತ್ತು. ಇವಾಗ ನಾವಿದನ್ನು ತಿಂತಾಯಿದ್ದೀವಿ. ಇಷ್ಟೇ ಮಾಡ್ಕೊಂಡಿದ್ದಿದ್ದು, ಜಾಸ್ತಿ ಮಾಡ್ಕೊಂಡು ಇದನ್ನೇ ತಿಂದರೆ ಊಟ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇಷ್ಟನ್ನೇ ಮಾಡಿಕೊಂಡು ತಿಂದ್ವಿ. ಇದು ಇಷ್ಟು ಶುಕ್ರವಾರದ ಸಂಜೆ ವ್ಲಾಗ್. ಮತ್ತು ಇವಾಗ ನಾನು ಶನಿವಾರ ಬೆಳಗ್ಗೆ ಎದ್ದು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದು ಅಡುಗೆ ಮನೆಗೆ ಬಂದು ಒಂದು ಲೋಟ ನೀರು ಕಾಯಿಸ್ಕೊಂಡು ಕುಡಿತೀನಿ. ಅದು ಪ್ರತಿದಿನ ಮಾಡುವಂಥ ಕೆಲಸನೇ. ಇದಾದಮೇಲೆ ನಾನು ತಿಂಡಿಗೆ ರೆಡಿ ಮಾಡ್ಕೊತೀನಿ. ನೀರು ಕಾಯಿಸೋದಕ್ಕಷ್ಟೇ ಬೇಗ ಇಟ್ಟಿರ್ತೀನಿ. ನಾನು ಫಸ್ಟ್ ಬಂದ ತಕ್ಷಣ ಅಡುಗೆ ಮನೆಗೆ ನೀರು ಕಾಯಿಸೋದಕ್ಕೆ ಇಟ್ಬಿಡ್ತೀನಿ. ನೀರು ಕಾಯೋದಕ್ಕೆ ಇಟ್ಬಿಟ್ಟು ಆಮೇಲೆ ನಾನು ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ. ಅದ್ರ ಮಧ್ಯದಲ್ಲಿ ಯಾವಾಗ ಫ್ರೀಯಾಗಿ ನನಗೆ ಸಿಗುತ್ತೆ ಆವಾಗ ನಾನು ನೀರು ಕುಡಿತೀನಿ. ಯಾಕಂದರೆ ಅದಕ್ಕೋಸ್ಕರನೇ ನೀರು ಕುಡಿಯೋದು, ಕುಂತು ನಿಂತು ಟೈಮ್ ವೇಸ್ಟ್ ಮಾಡಿದ್ರೆ ಮತ್ತೆ ತಿಂಡಿ ಮಾಡೋಕ್ಕೆ ಲೇಟಾಗುತ್ತೆ ಅಂತ ಹೇಳಿಬಿಟ್ಟು ಹಂಗೆ ಮಾಡ್ಕೊತೀನಿ. ನನಗೆ ಕಾಫಿ ಕುಡಿಯುವಾಗ ನೀರು ಕುಡಿಯುವಾಗ ಸಮಾಧಾನವಾಗಿ ಕುಡಿಲಿಲ್ಲ, ಕುತ್ಕೊಂಡು ಹೋದರೆ ನೀರು ಕುಡ್ದಂಗೆ ಅನಿಸಲ್ಲ. ಆದರೂ ಏನೂ ಮಾಡೋಂಗಿಲ್ಲ, ಒಂದೊಂದ್ಸಲಿ ಹಿಂಗೆ ಆಗ್ಬಿಡುತ್ತೆ. ಟೈಮ್ ಇದ್ದರೆ ನೀರು ಕಾಯಿಸಿದ ತಕ್ಷಣ ಕೂತ್ಕೊಂಡು ಕುಡ್ದಿರ್ತೀನಿ. ಟೈಮ್ ಇಲ್ಲ ಅಂತಂದರೆ ಹಾಗೇ ಅದ್ರ ಕೆಲಸದ ಮಧ್ಯದಲ್ಲೇ ನೀರು ಕುಡಿತಾ ಇರ್ತೀನಿ. ಆದರೆ ಕಾಫಿ ಮಾತ್ರ ನಾನು ಹಂಗೆ ಕುಡಿಯೋದಿಲ್ಲ ಕೆಲಸದ ಮಧ್ಯದಲ್ಲಿ, ಯಾಕಂದರೆ ನನಗೆ ಸಮಾಧಾನವಾಗಿ ಕಾಫಿ ಕುಡಿಬೇಕು. ಅವಳನ್ನು ಬಿಟ್ಟು ಬಂದಮೇಲೇ ನಾನು ಕಾಫಿ ಮಾಡಿಕೊಂಡು ಕುಡಿಯೋದು. ಇವತ್ತು ನಾನು ಪೊಂಗಲ್ ಮಾಡೋಣ ಅಂತ ಹೇಳಿಬಿಟ್ಟು ಅಕ್ಕಿ ಮತ್ತು ಬೇಳೆ ಎರಡನ್ನೂ ಫ್ರೈ ಮಾಡಿಕೊಂಡು ಪೊಂಗಲ್ನ ಮಾಡ್ತಾಯಿದ್ದೀನಿ. ಇವತ್ತು ಬರೀ ನಾನು ಖಾರ ಪೊಂಗಲ್ ಅಷ್ಟೇ ಮಾಡಿದ್ದಿದ್ದು, ಸಿಹಿ ಪೊಂಗಲ್ ಮಾಡಿರಲಿಲ್ಲ. ನಿರೀಕ್ಷನ್ಗೆ ಶನಿವಾರ ಬೇಗ ಬಿಡೋದ್ರಿಂದ, ಅಂದರೆ 2 ಗಂಟೆಗೆ ಬಿಟ್ಬಿಡ್ತಾರೆ ಇವತ್ತು. ಒಂದೇ ಒಂದು ಬಾಕ್ಸ್ ತೊಗೊಂಡೋಗ್ತಾಳೆ. ಅದ್ರ ಜೊತೆಗೆ ನಾನು ಸ್ನ್ಯಾಕ್ಸು ಕೂಡ ಅಲ್ಲಿ ಸಪ್ರೇಟ್ ಚಿಕ್ಕ ಬಾಕ್ಸಲ್ಲಿ ಸ್ನ್ಯಾಕ್ಸ್ ಕೂಡ ಹಾಕಿರ್ತೀನಿ, ತರಕಾರಿ ಏನಾದರೂ. ಅದಕ್ಕೋಸ್ಕರ ಸಿಹಿ ಪೊಂಗಲ್ ಮಾಡಲಿಲ್ಲ. ಖಾರ ಪೊಂಗಲ್ ಜೊತೆಗೆ ತರಕಾರಿ, ಸೌತೆಕಾಯಿ ಈ ಥರ ತಿನ್ಕೊಂಡು ಬರ್ತಾಳೆ ಅಂತ ಹೇಳಿಬಿಟ್ಟು.
ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡ್ದಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕಂಪಲ್ಸರಿ ಬಿಸಿನೀರು ಕುಡ್ದೇ ಕುಡಿತೀನಿ ಒಂದು ಲೋಟ. ಒಂದೊಂದು ಸಲ ಕುಡಿಬೇಕು ಅನ್ನಿಸ್ತಿರುತ್ತೆ, ಮತ್ತೆ ಮತ್ತೆ 2 ಲೋಟ 3 ಲೋಟದಷ್ಟು ಕುಡ್ದಿರ್ತೀನಿ. ಅಂದರೆ ಒಂದೇ ಸಲ ಕುಡಿಯೋಲ್ಲ, ಒಂದು 10 ನಿಮಿಷ ಕಾಲು ಗಂಟೆ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಹಾಗೆ ಕುಡ್ದಿರ್ತೀನಿ. ಇವಾಗ ನಾನು ಪೊಂಗಲ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅಕ್ಕಿ ಬೇಳೆ ಎಲ್ಲ ಹುರಿದಿಟ್ಟಿದ್ದೆ ಅಲ್ವಾ, ತಣ್ಣಗಾದ್ಮೇಲೆ ಅದನ್ನು ನೀಟಾಗಿ ತೊಳೆದು ಪೊಂಗಲ್ಗೆಲ್ಲ ರೆಡಿ ಮಾಡಿ ತಿಂಡಿ ಎಲ್ಲ ಮಾಡೋ ಅಷ್ಟರೊಳಗೆ ಇವಳು ಕೂಡ ರೆಡಿಯಾಗಿಬಿಟ್ಟು ಬಂದಳು. ಇವಳು ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗೋವರೆಗೂ ಅಷ್ಟೇ ನನಗೆ ಅಡುಗೆ ಮನೆಯಲ್ಲಿ ಕೆಲಸ, ಆಮೇಲೆ ಆಚೆ ಒಳಗಡೆ ಎಲ್ಲ ಕಡೆಯೂ ಕೆಲಸ ಇರುತ್ತೆ. ಇವಳು ಬಂದ ತಕ್ಷಣ ನಾನು ಮತ್ತೆ ಬಿಸಿ ನೀರಿಟ್ಟು ಅವಳಿಗೆ ಕುಡಿಯೋಕೆ ನೀರು ಕೊಟ್ಟು ಹಾಲೆಲ್ಲ ಕಾಯಿಸಿ ರೆಡಿ ಮಾಡಿ ಇಟ್ಟಿರ್ತೀನಿ. ಅಂದರೆ ಹಾಲೆಲ್ಲ ಏನು ಮಾಡ್ತೀನಿ ಅಂದರೆ ಅವಳು ಬರೋಕ್ಕೂ ಮುಂಚೆನೇ ಕಾಯಿಸಿಟ್ಟಿರ್ತೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು. ಒಂದೊಂದು ದಿನ ಅಷ್ಟೇ ಮರ್ತ್ಬಿಟ್ಟಿರ್ತೀನಿ ಹಾಲು ಕಾಯಿಸೋದು. ಆವಾಗ ಅವಳು ಬಂದಾಗ ನೆನಪಿಸ್ಕೊಂಡು ಹಾಲು ಕಾಯಿಸ್ತೀನಿ. ಅವಳು ಬಂದ ತಕ್ಷಣ ಇವಾಗ ಅವಳಿಗೂ ಕೂಡ ಒಂದು ಲೋಟ ಬಿಸಿ ನೀರನ್ನ ಕೊಡ್ತಾಯಿದ್ದೀನಿ ಕುಡಿಯೋದಕ್ಕೆ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಏನು ಮಾಡೋದು, ಸಾಂಬಾರು ಮಾಡೋದು ಅನ್ನೋದೇ ಚಿಂತೆ ಆಗಿರುತ್ತೆ. ತಿಂಡಿ ಮುಗಿದ ತಕ್ಷಣವೇ ಸಖತ್ ರಿಲೀಫ್ ಅನ್ಸ್ಬಿಡುತ್ತೆ. ಅಯ್ಯೋ ಹಬ್ಬ ಸದ್ಯ ಇವತ್ತಿನ ತಿಂಡಿ ಮುಗೀತು, ನಾಳೆಗೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಂಗನ್ಸುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ನಾನು ಅವಳಿಗೆ ಜಾಸ್ತಿ ಸೌತೆಕಾಯಿನೇ ಸ್ನ್ಯಾಕ್ಸ್ಗೆ ಹಾಕಿ ಕಳಿಸ್ತಾ ಇದ್ದೀನಿ. ಸೌತೆಕಾಯಿನಲ್ಲಿ ನೀರಿನಂಶ ಜಾಸ್ತಿ ಇರೋದ್ರಿಂದ ಈ ಬೇಸಿಗೆ ಟೈಮಲ್ಲಿ ಸೌತೆಕಾಯಿನ ತಿನ್ನೋದು ತುಂಬ ಒಳ್ಳೆಯದಂತ ಹೇಳಿಬಿಟ್ಟು ಅವಳಿಗೆ ಜಾಸ್ತಿ ಸ್ನ್ಯಾಕ್ಸ್ಗೆ ಸೌತೆಕಾಯಿ, ತರಕಾರಿ ಇದನ್ನೇ ಜಾಸ್ತಿ ಹಾಕ್ತಾಯಿದ್ದೀನಿ. ಇನ್ನೊಂದೇನೆಂದರೆ ಅವಳು ಬಿಸಿ ಹಾಲನ್ನ ಕುಡಿಯೋದೇ ಇಲ್ಲ, ಯಾವಾಗಲೂ ತಣ್ಣಗೆ ಮಾಡಿಬಿಟ್ಟೆ ಹಾಲು ಕೊಡಬೇಕು. ಅದಕ್ಕೆ ನಾನು ಸ್ವಲ್ಪ ಹೊತ್ತು ಮುಂಚೆನೇ ಕಾಯಿಸಿಟ್ಟಿರ್ತೀನಿ. ಅವಳು ರೆಡಿಯಾಗಿ ಇನ್ನೇನು ಸ್ಕೂಲ್ಗೆ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ನಾನು ಹಾಲನ್ನ ಕೊಡೋದಷ್ಟರಲ್ಲಿ ತಣ್ಣಗಾಗಿರುತ್ತೆ ಅಂತ ಹೇಳಿ ಒಂದೊಂದು ಸಲ ಬಿಸಿನೇ ಇದ್ಬಿಟ್ಟಿರುತ್ತೆ, ಒಂದೊಂದು ಸಲ ಮರ್ತ್ಬಿಟ್ಟಿರ್ತೀನಿ ಹಾಲು ಕಾಯಿಸೋದು. ಅವಾಗ ಸುಟ್ಟೋಗ್ತಿರುತ್ತಲ್ಲ, ಆವಾಗ ತಣ್ಣೀರು ಒಳಗಡೆ ಇಟ್ಟು ತಣ್ಣಗೆ ಮಾಡಿಬಿಟ್ಟೆ ಕೊಡೋದು. ಇವಾಗ ರೆಡಿಯಾಗಿದ್ದಾಳೆ. ಇವಾಗ ನೋಡಿ, ಹಾಲು ಕುಡಿದ ತಕ್ಷಣ ಕೈ ತೊಳ್ಕೊಂಡು ಹೋಗ್ತಾ ಇರೋದೇನೆ ಸ್ಕೂಲ್ಗೆ. ಇನ್ನು ನಾನು ಅವಳನ್ನು ಸ್ಕೂಲಿಗೆ ಬಿಟ್ಟು ಬಂದು ಮನೆ ಕೆಲಸಗಳನ್ನೆಲ್ಲ ಮಾಡಿ ಸ್ನಾನ ಮಾಡಿಕೊಂಡು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ನಾನಿವಾಗ ಮಡಿಸ್ತಾ ಇರೋಂತಹ ಸೇವಂತಿಗೆ ಹೂವು ಮೇಲ್ಗಡೆ ಟೆರೆಸಲ್ಲಿ ಒಂದು ಗಿಡ ತಂದಿದ್ದೆ ಹೊಸದು ಅಂತ ಹೇಳಿದ್ನಲ್ಲ, ಆ ಗಿಡದ್ದೇ ಹೂವು ತುಂಬ ಇತ್ತು ಗಿಡದಲ್ಲಿ. ಅದು ಆ ಗಿಡದ ಹೂವನೇ ಕಿತ್ಕೊಂಡು ಬಂದು ಇವಾಗ ನಾನು ಪೂಜೆಗೆ ಮಡಿಸ್ತಾ ಇದ್ದೀನಿ.
ಇನ್ನು ನಾನು ಮಧ್ಯಾಹ್ನ ನಿರೀಕ್ಷಣ ಸ್ಕೂಲಿಂದ ಕರ್ಕೊಂಡು ಬಂದಮೇಲೆ ಇವಾಗ ನಾನು ಜ್ಯೂಸ್ ಮಾಡ್ತಾಯಿದ್ದೀನಿ. ಬರುವಾಗ ಬೆಳಗ್ಗೆನೇ ನಾನು ಹಣ್ಣನ್ನು ತೊಗೊಂಡು ಬಂದಿದ್ದೆ, ಕರ್ಬೂಜ ಹಣ್ಣು. ಅದರಲ್ಲೇ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಯಾಕಂದರೆ ಮಧ್ಯಾಹ್ನದ ಹೊತ್ತು ಊಟ ಮಾಡೋದಕ್ಕೂ ಆಗ್ತಾ ಇರಲ್ಲ, ಅಷ್ಟು ಬಿಸಿಲಿರೋದ್ರಿಂದ ಏನಾದರೂ ಜ್ಯೂಸ್ ಕುಡಿಬೇಕು, ಇಲ್ಲ ಹಣ್ಣೇನಾದರೂ ತಿನ್ನಬೇಕು ಅನ್ನಿಸ್ತಿರುತ್ತೆ. ಅದಕ್ಕೋಸ್ಕರ ನಾನು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕರ್ಬೂಜ ಹಣ್ಣು ಒಂದು ಹಣ್ಣು ಹಾಕಿ ಅದಕ್ಕೆ ಏಲಕ್ಕಿ ಹಾಗೆಯೇ ಬೆಲ್ಲ ಮತ್ತು ಸ್ವಲ್ಪ ಹಾಲು ಇಷ್ಟನ್ನು ಹಾಕಿ ಜ್ಯೂಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇವಾಗ ಕರ್ಬೂಜದ ಜ್ಯೂಸ್ ರೆಡಿಯಾಗಿದೆ. ಇದಕ್ಕೆ ನಾನು ದ್ರಾಕ್ಷಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಪಚ್ಚಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ, ಮತ್ತು ಚಿಯಾ ಸೀಡ್ಸ್ನ ನೆನೆಸಿ ಇಟ್ಟಿದ್ದೆ, ಅದನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಬರೀ ಜ್ಯೂಸನ್ನೇ ಮಾಡಿಕೊಂಡು ಕುಡಿಯೋದಕ್ಕಿಂತ ಈ ರೀತಿ ಜ್ಯೂಸ್ ಮಾಡಿ ಅದಕ್ಕೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಚಿಯಾ ಸೀಡ್ಸ್ ಎಲ್ಲ ಹಾಕ್ಕೊಂಡು ಐಸ್ ಕ್ರೀಮು ಏನಾದರೂ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಹಿಂಗೆ ಮಾಡ್ಕೊಂಡಿದ್ದೀನಿ. ಇದಕ್ಕಿವಾಗ ನಾನು ಮಾವಿನ ಹಣ್ಣಿಂದು ಶ್ರೀಖಂಡ್ ಅಂತ ಸಿಗುತ್ತೆ, ಅದನ್ನು ಹಾಕ್ತಾಯಿದ್ದೀನಿ. ಇದು ಅಮೂಲ್ ಅವ್ರದ್ದು. ಇದು ತುಂಬಾ ಸ್ವೀಟ್ ಇತ್ತು, ತಿನ್ನೋದಕ್ಕಂತೂ ಆಗ್ತಿರ್ಲಿಲ್ಲ, ಅಷ್ಟೊಂದು ಸ್ವೀಟ್ ಆಗಿತ್ತು. ಅದಕ್ಕೋಸ್ಕರ ತಿನ್ನೋದಕ್ಕಂತೂ ಆಗ್ತಿಲ್ಲಲ್ಲ ಅಂತ ಜ್ಯೂಸ್ಗಾದರೂ ಹಾಕೊಳ್ಳೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಮಿಲ್ಕಿ ಮಿಸ್ಟ್ ಅವ್ರದ್ದು ಲೈಟ್ ಶುಗರ್ ಹಾಕಿ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಡೇ ಅದನ್ನು ತೊಗೊಂಡು ಬಂದೆ, ಸೆಕೆಂಡ್ ಡೇ ಇದನ್ನೊಂದು ಸಲ ಟ್ರೈ ಮಾಡೋಣ ಅಂತ ಇದನ್ನು ತೊಗೊಂಡು ಬಂದರೆ ಇದು ತುಂಬ ಸ್ವೀಟ್ ಆಗಿಬಿಟ್ಟಿತ್ತು, ತಿನ್ನೋದಕ್ಕೆ ಆಗ್ತಿರ್ಲಿಲ್ಲ. ಟೇಸ್ಟ್ ವೈಸ್ ಚೆನ್ನಾಗಿದೆ, ಬಟ್ ಸ್ವೀಟ್ ಜಾಸ್ತಿ ಆಗಿರೋದ್ರಿಂದ ತಿನ್ನೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಇದನ್ನು ಜ್ಯೂಸ್ ಒಳಗಡೆ ಹಾಕ್ಕೊಂಡು ತಿನ್ಕೊಳ್ಳೋಣ ಅಂತ ಹೇಳಿ ಹಿಂಗೆ ಮಾಡ್ಕೊಂಡಿದ್ದೀನಿ. ಯಾರಿಗೆಲ್ಲ ಹಿಂಗೆ ಮಾಡಿಕೊಂಡು ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬರೀ ಜ್ಯೂಸ್ ಕುಡಿಯೋದ್ರ ಬದಲು ಈ ರೀತಿಯೂ ಕಟ್ ಮಾಡಿ ಫ್ರೂಟ್ಸ್ನೆಲ್ಲ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ತಣ್ಣಗೆ ಈ ಬೇಸಿಗೆಗೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇದರೊಳಗಡೆಗೆ ನಮ್ಗೆ ಯಾವ ಹಣ್ಣು ಬೇಕೋ ಆ ಹಣ್ಣನ್ನು ಹಾಕೋಬೋದು. ನಾನು ಮನೇಲಿ ಇದ್ದಿದ್ದ ಹಣ್ಣುಗಳನ್ನ ಹಾಕಿದ್ದೀನಿ ಅಷ್ಟೇ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ಸ್ನೇಹಿತರೆ, ಹೇಗಿತ್ತಂತ ತಿಳಿಸಿ. ಹಾಗೆ ನಾನು ಮಾಡಿರುವಂತಹ ಎರಡು ರೆಸಿಪೀಸು ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನನ್ನ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.